ಓಂ ನಮೋ ವಿಶ್ವಕರ್ಮಣೇ ನಮಃ. ರಾಘವಾಚಾರ್ಯರಲ್ಲ, ರಂಗಾಚಾರ್ಯರೇನಾದರೂ ಪ್ರಯತ್ನ ಪಟ್ಟು ಮನಸ್ಸು ಮಾಡಿದರೆ ನಿಮ್ಮ ಕೈಯಲ್ಲಿ ಉಂಟು, ಬಿಟ್ಟರೆ ನಮ್ಮ ಕೈಯಲ್ಲಿ ಅದಿಲ್ಲ. ಆಚಾರ್ಯ ಯೋಗ್ಯತೆ ಏನು?
ಏನು ಏನು ಆಚಾರ ಹಾ ಹಣೆ ಬರ ಏನು?
ಆಚಾರ್ಯ ಅಂತಸ್ತೇನು? ಆಚಾರ್ಯ ಅತ್ತೇನು? ಆಚಾರ್ಯ ಇದೇನು? ಆಚಾರ್ಯ ಯೋಗ್ಯತೆ ಸ್ವಾಮಿ, ಯೋಗ್ಯತೆ.
ಅಡಿಗೆ ಮಾಡಬೇಕು, ಪಾತ್ರೆ ತೊಳಿಬೇಕು, ಬಟ್ಟೆ ಒಗಿಬೇಕು, ನಿಮ್ಮ ಹಾಗೆ ನಮ್ಗೆ
ನೋಡಿ, ಎಲ್ಲೂ ಸಿಗುವುದಿಲ್ಲ.
ಯಾವ ಕೋಡಿಗೆ ಹೋದ್ರೂ ಸಿಗ್ಲಿಕ್ಕಿಲ್ಲ.
ಅಲ್ಲಿ ಹೋಗಿ ಮಾಡಲಿ ನಾನು ಪಾಂಡವರ ಕೋಳಿ ಪಡೆ ಕಂಟಕವಗೆ ಸರತಿಯಾಗಿಯಲು ಬಲರಾಮನಿಯನು
ಆಚಾರ ಹಂಗೆ ಪದ ಹೇಳ್ರಿ, ಒಂದಲ್ಲ ಒಂದು ದಿನ ನಿಮ್ಮ ಸಂದು ಕಳ್ಸೋದು.
ನಾಯ್ದಕ್ಕಿದ್ದಲ್ಲ ಪಡೆ.
ಕೇಶವ ಮಾಧವ ಕೇಶವ ಮಾಧವ ಎಂಬಾತ ರಂಗ ರಂಗಾಚಾರಿ
ಆಚಾರ್ಯರು.
ಅರಮನೆಯ ಅಕ್ಕಸಾಲಿಗ ರಂಗ ಎಂಬಾತ ಕರೆದು ತನ್ನಯ ಮಡದಿ ಗಂಗಳಿಗೆ ನುಡಿದ.
ಓಂ ನಮೋ ವಿಶ್ವಕರ್ಮಣೇ ನಮಃ. ನಮಸ್ಕಾರ, ನಮಸ್ಕಾರ, ಓಯ್ ನಮಸ್ಕಾರ.
ನಮಸ್ಕಾರ.
ನಿಮ್ಗೆ ನಾನು ಸ್ವರ ಇಲ್ಲ ಅಂದ, ನೀವು ಕೂಗುದೇ. ನಾನು ಮೂರು ಬಾರಿ ನಮಸ್ಕಾರ ಕೊಟ್ಟರು ನೀವು ಒಮ್ಮೆಯೂ ಕೊಡ್ಲಿಲ್ಲ.
ನಾನು ಎರಡು ಬಾರಿ ಕೊಟ್ಟೆ.
ಕೊಟ್ರ ಅದು ನಮಗೆ ಕೇಳಲೇ ಇಲ್ಲ.
ಹೌದಾ? ಬಹುಶಃ ನೀವು
ಬಹುಶಃ ನೀವು ಬಾಯಿ ಒಳಗೆ ನಾನು ನಮಸ್ಕಾರ ಅಂದ ತಕ್ಷಣ ಅಂದ್ರು ಏನೋ, ನಾ ಕೇಳಲೇ ಇಲ್ಲ. ಹಾಗೇನೂ ಇಲ್ಲ ನೋಡಿ, ಮಾತಾಡುವ.
ಹಾಂ ಕೂತ್ಕೊಳ್ಳಿ.
ನಮಸ್ಕಾರ ಸ್ವಾಮಿ, ನಮ್ಮ ಪರಿಚಯ ಆಯ್ತು ನಿಮಗೆ, ಗೊತ್ತಾಗ್ಲಿಲ್ವಾ?
ನಮಸ್ಕಾರ. ಯಾರು ಗೊತ್ತಾಗ್ಲಿಲ್ಲ ಇಲ್ಲಪ್ಪ.
ಅರಮನೆಯ ಅಕ್ಕಸಾಲಿಗೆ ರಂಗಾಚಾರ್ಯ ಅಂತ ಹೇಳಿದ್ರೆ ಯಾರು?
ರಂಗಾಚಾರ್ಯ
ರಾಘವಾಚಾರ್ಯರಲ್ಲ, ರಂಗಾಚಾರ್ಯ ಅಂತ ಹೇಳಿದ್ದ.
ರಂಗಾಚಾರ್ಯ ಅಂದ್ರೆ ಯಾರು ಅವರು?
ಹೌದು ಹೌದು,
ಯಾರ?
ನಮ್ಮನೆ ಕೆಲಸದವ್ರು. ಎಂತ ಮಾತಾಡ್ತೀರಿ ಸ್ವಾಮಿ ನೀವು? ಅವ್ರು ಬೇರೆ ಯಾರು ಅಲ್ಲ, ನಾವೇ ನಾವೇ.
ಹಾ ಓ, ನೀವು ರಂಗಾಚಾರ್ಯ?
ಹೌದು ಸ್ವಾಮಿ.
ಹ್ಞೂ, ಮತ್ತೆ ಏನು ತೊಂದರೆ ಇಲ್ಲ ನೋಡಿ.
ಮತ್ತೆ ಹೇಗಿದ್ದೀರಿ? ಅಲ್ಲ, ಹಾ ಹಾ ಹೌದು, ಯಾರು ಯಾವ ತಾಪತ್ರ ಆದರೂ ನಿಮ್ಗೇನು ಕಡಿಮೆ ಆಗಲಿಲ್ಲ.
ದೇವರ ಅನುಗ್ರಹ, ಗುರು ಹಿರಿಯವರ ಆಶೀರ್ವಾದ, ಯಾವ ತಾಪತ್ರ ಇಲ್ಲ.
ಆಗಲಿ, ಸಂತೋಷ. ಅದರಲ್ಲಿ ಹೊಟ್ಟೆ ಕಿಚ್ಚು ಪಡುವ ಪ್ರಶ್ನೆ ಎಂಥದ್ದು ಇಲ್ಲ. ಯಾಕೆ? ಎಲ್ಲರೂ ಒಳ್ಳೇದಾಗಬೇಕೆನ್ನುವುದು ನಮ್ಮ ಆಸೆ. ಹೌದು ಹೌದು ಸ್ವಾಮಿ, ನಮಗೂ ಹಾಗೆ.
ಓ ಹ್ಞೂ,
ನಮ್ಮ ಮಹಾರಾಜರು ಅಂದ್ರೆ ಯಜಮಾನರು ಹೇಳಿದ್ದೇನು?
ಏನು ಹೇಳಿದ್ರು?
ರಂಗಾಚಾರ್ಯರೇ, ಯಾವುದಕ್ಕೂ ಕಡಿಮೆ ಮಾಡ್ಕೊಳ್ಬೇಡಿ, ಒಳ್ಳೆ ರೀತಿಯಲ್ಲಿ ದಿವಸ ತೆಗೀರಿ ಅಂತ ಹೇಳಿದ್ದಾರೆ, ದಿನ ತೆಗೀರಿ ಅಂತ ಹೇಳಿದ್ದಾರೆ.
ಹಾಂ, ದರ್ಬಾರದಲ್ಲಿ ಬಹುಶಃ ಯಜಮಾನರು ಒಂದು ದಿವಾಳಿ ಮಾಡಿ ತೆಗಿತಾರೆ ಬಹುಶಃ.
ಹೀಗೆ ಮಾಡಿಯಾ ನೋಡಿ ಭಾಗವತ್ರೆ, ಯಜಮಾನರನ್ನ ಉಳಿಸುವುದು ದಿವಾಳಿ ಮಾಡುವುದು ನಮ್ಮ ಕೈಯಲ್ಲಿಲ್ಲ.
ಹಾ ಹೇಳಿ.
ಅದು ಏನಾದರೂ ಪ್ರಯತ್ನ ಪಟ್ಟು ಮನಸ್ಸು ಮಾಡಿದರೆ ನಿಮ್ಮ ಕೈಯಲ್ಲಿ ಉಂಟು, ಬಿಟ್ಟರೆ ನಮ್ಮ ಕೈಯಲ್ಲಿ ಅದಿಲ್ಲ.
ಮತ್ತೆ ಯಾರ ಕೈಯಲ್ಲಿದೆ? ಹೇಗೆ ಗೊತ್ತಿಲ್ಲ.
ಯಾಕೆ ಈ ಮಾತು ಹೇಳಿದ್ದು ನಾನು? ನೀವು ಬರುವ ಸಮಯಕ್ಕಿಂತ ಒಂದು ಅರ್ಧ ತಾಸು ಮೊದಲೇ ಬಂದು
ಬಂದು
ಎಲ್ಲ ಪ್ರೇಕ್ಷಕರು ಈಗ ಬರ್ತಾರ, ಈ ತಡ ಬರ್ತಾರ, ಈಗ ಬರ್ತಾರ, ತಡ ಬರ್ತಾರ ಅಂತ ಅವ್ರನ್ನ ಕಾಯಿಸದೆ ಒಂದು ಅರ್ಧಗಳಿಗೆ ಮೊದಲೇ ಬಂದು ಒಳ್ಳೊಳ್ಳೆ ನೀವು ಇಳಿ ಸುತ್ತಿಯಲ್ಲಿ ಬಿಟ್ಟು ಸ್ವಲ್ಪ ಏರ್ ಸುತ್ತಿ ಹಾಕ್ಕೊಂಡು ಕೊಯ್ಯಂತ ನಾಲ್ಕು ಪದ್ಯ ಹೇಳಿದ್ರೆ ಯಜಮಾನ್ರಲ್ಲಿ ಉಳಿತಾರೆ ಬಿಟ್ಟರೆ ನಮ್ಮಿಂದ ಉಳುಗಾಲ ಇಲ್ಲ.
ಕಾಯುವ ಮುನ್ನವೇ ಬಂದು ಬಂದು ಹ್ಮ್ ಹೇಳಿದ್ರೆ ಆಗ
ಆ ಯಾಕೆ ಸೂತ್ರಧಾರಿಗಳು ಅಂತ ನಿಮಗೆ ಹೇಳಿದ್ದಾರೆ.
ಯಾಕೆ? ಹೌದು,
ನೀವು ಸರಿಯಾಗಿ ಸೂತ್ರ ಹಿಡ್ಕೊಂಡ್ರಿ ಅಂತ ಆದ್ರೆ ಎಲ್ಲವೂ ನಿಯಂತ್ರಣದಲ್ಲೇ ಇರ್ತದೆ.
ಬರೀ ಸೂತ್ರ ಇದ್ರೆ ಸಾಕಾಗುದಿಲ್ವ, ಪಾತ್ರ ಬೇಕಾ ಒಳ್ಳೆ ಒಳ್ಳೆದು.
ಹೌದು, ಅದು ನೀವು ಹೇಳಬೇಕು.
ಹ್ಮ್ ಆ
ಒಳ್ಳೊಳ್ಳೆ ಪಾತ್ರ ಕೊಡಿ. ಕಳೆದ ವರ್ಷ ಕೊಟ್ಟ ಪಾತ್ರ ಯಾವುದು ಕೊಡಬೇಡಿ ಈ ವರ್ಷ. ಈ ವರ್ಷ ಹೊಸ್ತೇ ಕೊಡಿ ಅಂತ ಹೇಳಬೇಕು.
ಹ್ಮ್ ಓ
ಹಾಗೆ ಸ್ವಾಮಿ ವಿನಯ ವಿನೋದಕ್ಕೆ ಹೇಳಿದ್ದಷ್ಟೇ, ಎಲ್ಲ ಹೊಂದಾಣಿಕೆ, ನೀವೊಬ್ಬರೇ ಆಗುವುದಿಲ್ಲ, ಗೆಲ್ಲಬೇಕು, ಅದು ಆ ಭಾವನೆ ಬೇಕು.
ಬಿಡಿ ಬಿಡಿ. ಹೌದು, ಸಮಷ್ಟಿಯಲ್ಲಿ ಗೆಲ್ಲಬೇಕು. ಹ್ಮ್ ಹೌದು.
ಏನು ತೊಂದರೆ ಇಲ್ಲ ಬೇಡಿ. ನಮ್ಮ ಮಹಾರಾಜರು ಹೇಳಿದ್ದು ಹಾಗೆ, ನಮ್ಮವರೆಲ್ಲ ಇದ್ದಾರೆ, ನೀವು ಹೆದರುವ ಅಗತ್ಯ ಇಲ್ಲ ಅಂತೇಳಿ.
ಹ್ಮ್ ನಾನಿದ್ರಾಗುವುದಿಲ್ಲ, ನಾವೆಲ್ಲರೂ ಇರಬೇಕು.
ಎಲ್ಲವರು ಬೇಕು.
ಹ್ಮ್
ಅದೇ ಉಪ್ಪಿಟ್ಟಿನಲ್ಲಿ ಬಲವಿಲ್ಲ,
ಒಗ್ಗಟ್ಟಿನಲ್ಲಿ ಬಲವಿದೆ.
ಉಂಟು ಅಂತ ಮಾತೇ ಉಂಟಲ್ಲ ಸ್ವಾಮಿ.
ಹೌದು.
ಹಾಗಾಗಿ ಹೇಳಿದ್ದು.
ಹ್ಮ್ ಹಾ ಏನು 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 ಆಚಾರ ಹಾ ಹಣೆ ಬರ ಏನು?
ರಂಗಾಚಾರ್ಯ ಅಂದ್ರೇನು, ಆಚಾರ್ಯ ಅಂದ್ರೇನು, ಆಚಾರ್ಯ ಯೋಗ್ಯತೆ ಏನು, ಆಚಾರ್ಯ ಅಂತಸ್ತೇನು, ಆಚಾರ್ಯ ಅದ್ದೇನು, ಆಚಾರ್ಯ ಇದೇನು, ಆಚಾರ್ಯ ಅಲ್ಲೊಂದು ಕೈ ಹಾಕ್ಬೇಡಿ. ಅದೆಲ್ಲ ಯೋಗ್ಯತೆಯಲ್ಲೇ ಬಂತು ಬಿಟ್ರೆ ಎಲ್ಲವೂ ನಮ್ಮದು ಯೋಗ್ಯತೆ ಸ್ವಾಮಿ, ಯೋಗ್ಯತೆ.
ಹಾ ಅಲ್ಲ ಆಚಾರ್ಯ, ಈ ಬಟ್ಟೆಗೆ ನೀರು ಹಾಕದ ಎಷ್ಟು ದಿನ ಆಯ್ತು ಮಾರ್ರೆ?
ಈಗಷ್ಟೇ ಕೆಲಸ ಪೂರೈಸಿ ಬಂದದ್ದು ನಾನು, ಇಷ್ಟೊತ್ತಲ್ಲೇ ಇದ್ದೆ.
ಒಂದ್ ನಮೂನಿ ಘಾಟ್ ಮಾರ್ರೆ,
ಯಾವಾಗ ಕಾಸರಕೋಳಿ ಆಗಿದೆ ಅದಕ್ಕೆ.
ಒಂದ್ ನಮೂನಿ ಘಾಟು.
ಹಾಗಲ್ಲ ಆಗಲ್ಲ, ಅದು ಒಂಥರ ಪರಿಮಳ.
ಹಾ?
ಹೌದೌದೌದೌದು.
ಅಲ್ಲ ಸುಳ್ಳಲ್ಲ, ನೀವು ಎಲ್ಲಿಂದ ಬಂದ್ರಿ? ಇಷ್ಟೊತ್ತು ಎಲ್ಲಿದ್ರಿ ನೀವು? ಇಷ್ಟೊತ್ತು ಎಲ್ಲಿದ್ರಿ?
ಯಾರು ನಾವ?
ಭಯಂಕರ ಬೂದಿ ಅರ್ಧ ಇತ್ತಪ್ಪ.
ಹೌದು, ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದವ ನಾನು.
ಹೌದು.
ಹೌದೌದು.
ಹ್ಮ್ ಹೇಗೆ?
ಯಾಕೆ ಹೇಳಿದ್ ನಾವು ನಮ್ಮ ಯೋಗ್ಯತೆ ಎಷ್ಟು ಉಂಟು ಅಂತೇಳಿ.
ಹ್ಮ್
ಆಚಾರ್ಯ ಅಂತ ಹೇಳಿದ್ರೆ ಅಷ್ಟು ಕಡಿಮೆ ಅಲ್ಲ, ಖಂಡಿತ ಹೌದು.
ಹೆಚ್ಚು ಹೆಚ್ಚೆ ಆಯ್ತು.
ಎಲ್ಲಿ ಹೆಚ್ಚು ಅಂತ ಹೇಳಿ ಎಲ್ಲಿವರೆಗೆ ಹೆಚ್ಚು ಹೇಳಿ, ಎಲ್ಲ ವಿಭಾಗದಲ್ಲಿ ನಾವಿದ್ದೇವೆ ಅಂತ ಹೇಳಿದ್ದಾನೆ.
ಎಲ್ಲಿವರೆಗೆ? ಹೌದಾ?
ಹೌದೌದು.
ಎಲ್ಲೆಲ್ಲ ಇದ್ರ ಆಚಾರ?
ನಾವು ಪಂಚಮ ಕೆಲಸವನ್ನು ಮಾಡ್ತೇವೆ, ಪಂಚಮ ಕೆಲಸ ಮಾಡ್ತೇವೆ ಅಂತ.
ಪಂಚಮ್ರ ಕೆಲಸ.
ಹೌದು ಹೌದು.
ಹ್ಮ್ ಬೆಳ್ಳಿ, ಬಂಗಾರ, ಕಲ್ಲು, ಮರ.
ಬೆಳ್ಳಿ, ಬಂಗಾರ, ಕಲ್ಲು, ಮರ, ಕಬ್ಬಿಣ ಇಷ್ಟು ಮಾಡ್ತೇವೆ ನಾವು.
ಹಾ ಹೌದು. ಹಾ
ಹಾಗಾಗಿ ಅಷ್ಟು ಎತ್ತರ ಅಂತ ಹೇಳಿದ್ದು ನಾನು. ಸ್ವಾಮಿ, ಯಾಕೆ ಈ ಮಾತು ಹೇಳಿದ್ದು?
ಓ ಗೊತ್ತಿಲ್ಲ,
ಆಚಾರ್ಯ ಯೋಗ್ಯತೆ ಎಷ್ಟು ಏನು ಇನ್ನೂ ಹೇಳಬೇಕು ಅಂತ ಅಂದ್ರೆ ಬಹಳಷ್ಟು ಉಂಟು. ಆದರೆ ಸ್ವಲ್ಪ ಅದು ನಿಮ್ಗೆ ಹೇಳ್ತೇನೆ ಕೇಳಿ.
ಹೇಳಿ.
ನಮ್ಮ ಸಂಬಂಧ ಹೇಗೆ?
ಸುಳ್ಳಲ್ಲ, ನಿಮ್ಮ ಸಂಬಂಧ ಹೇಗುಂಟು?
ನಮ್ಮ ಹಿರಿಯವರು ಯಾರು?
ಯಾರು?
ವಿಶ್ವಕರ್ಮಾಚಾರ್ಯರು, ಹೌದಾ?
ಹೌದಪ್ಪ.
ಅವರು ಸಂಬಂಧ ಮಾಡಿದ್ ಯಾರನ್ನ?
ಯಾರು?
ಹುಡುಗಾಟಿಕೆ ವಿಷಯ ಅಲ್ಲ ಇದು, ಸರಿಯಾಗಿ ಗ್ರಹಿಸ್ಬೇಕು ನೀವು.
ಹಾ ಹೇಳಿ.
ನಮ್ಮ ವಿಶ್ವಕರ್ಮ ಆಚಾರ್ಯಗಳು ಮಗಳಿದ್ಲು ಸಂಜ್ಞಾದೇವಿ.
ಹ್ಮ್ ಸಂಜ್ಞಾದೇವಿ.
ಅವಳನ್ನು ಕೊಟ್ಟದ್ದು ಯಾರಿಗೆ?
ಯಾರಿಗೆ ಕೊಟ್ರೆ?
ನಮ್ಮ ಭಾಸ್ಕರ.
ಯಾವ ನಿಮ್ಮ
ಓ, ಆ ಭಾಸ್ಕರ್ನೂ ಅಲ್ಲ, ಸುನಿಲ್ ಭಾಸ್ಕರ್ನೂ ಅಲ್ಲ, ಸ್ವಾಮಿ ಭಗವಾನ್ ಭಾಸ್ಕರ
ಓ, ಭಗವಾನ್ ಭಾಸ್ಕರ, ಸೂರ್ಯನಾರಾಯಣ.
ಅಂದ್ರೆ ಸೂರ್ಯನಾರಾಯಣ. ಆ ಸೂರ್ಯನಾರಾಯಣನಿಗೆ ನಮ್ಮ ಆಚಾರ ನಮ್ಮ ನಮ್ಮ ಆಚಾರ್ಯ ಮಗಳನ್ನು ಕೊಟ್ಟದ್ದು, ವಿಶ್ವಕರ್ಮಾಚಾರ್ಯ ಮಗಳನ್ನ ಮದುವೆ ಮಾಡಿ.
ಹ್ಮ್, ಹೌದು, ಗೊತ್ತಾಯ್ತು.
ಅಯ್ಯ, ನಿಮ್ಮ ಜೀವ ಎಳಿತನ ಕೇಳುವುದು. ರಂಗಿ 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 ಎಂತದ್ದು ರಂಗಿ? ಇಷ್ಟಿಷ್ಟು ತಿಂತೀರಿ, ಜಗಲಿ ಕಟ್ಟೆ ಮೇಲೆ ಕೂತ್ಕೊಂಡು ರಂಗಿ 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 ರಂಗಿ. ನಂಗೆ ಆಗ ಎಷ್ಟು ಕೆಲಸ ಮಾಡುವುದುಂಟು, ಕಸ ಗುಡಿಸ್ಬೇಕು, ಅಡುಗೆ ಮಾಡಬೇಕು, ಪಾತ್ರೆ ತೊಳಿಬೇಕು, ಬಟ್ಟೆ ಒಗಿಬೇಕು. ನಿಮ್ಮ ಹಾಗೆ ನಂಗೆ ಹೌದಾ?
ಇದು ಯಾವುದು?
ಇದು ಹೇಳಲಿಕ್ಕೆ ನಮ್ಮನೆ ನಾಯಿ.
ಎಂತ ಇದೆ ಇದ?
ಎಂತ ಬೆಂಕಿ ಹಾಕ್ತೀರಿ ಮರ ನೀವು? ಮೊದಲೇ ಬೆಂಕಿ ಹಾಕಿ ಉರಿತಾ ಉಂಟು, ಇದು ಯಾವ್ದು ಕೇಳಿದ್ರೆ ನಾಯಿ ಅದೇ.
ಎಂತ ಇದ್ದಿದೆ?
ಹ್ಮ್ ಸರಿ, ನಾ ಸರಿ ಬರ್ತೇನೆ. ಇದು ಅವಳು ಜೋರಾದ್ರೆ ನಮ್ಮ ಸುದ್ದಿ ಇಲ್ಲ,
ಓ, ಹೆಂಡತಿ ಜೋರಾದ್ರೆ ನೀವು ಶಬ್ದ ಇಲ್ಲ.
ನಾವು ಚೊಯ್ಯ ಸುದ್ದಿ ಇಲ್ಲ. ನಿಂದು ಮುಗೀತಾ?
ಹಾ, ನಿಮ್ದು ಶುರು ಮಾಡಿ ಶುರು ಮಾಡಿ.
ನಾ ಶುರು ಮಾಡುದಾ? ಹಾಗಾದ್ರೆ ಬಾ
ಎಂತದ್ದು
ರಂಗಿ, ಇಲ್ಲ ಬಾರೆ, ಕೂತ್ಕೊಳ್ಳೆ.
ಎಂತದ್ದು
ಇವ್ರು ಯಾರು?
ಗೊತ್ತಲ್ಲಿಲ್ವಾ? ಅಯ್ಯೋ ಭಾಗವತ್ರೆ, ಇವಳು ನಮ್ಮನೆ ಇತ್ತೀಚಿನ ಕಾಯಂ ಹೆಂಡತಿ.
ಹಾ, ಸ್ವಂತ
ಎಂತದ್ದು ಎಂತದ್ದು?
ಸ್ವಂತ
ಸ್ವಂತ ಅಂತ ಕೇಳಿದ್ರು ಅವರು.
ಹಾ, ಅಂದ್ರೆ ಮಗು ಬೇರೆ ಉಂಟಂತ ಹೇಳುದಾ, ಬಾಡಿಗೆ ಉಂಟಂತ ಹೇಳುದಾ? ಅಯ್ಯಯ್ಯೋ ದೇವ್ರೇ,
ಅಯ್ಯೋ ಭಾಗವತ್ರೆ, ನೀವು ಎಂತ ಮಾಡ್ಲಿಕ್ಕೆ ಹೊರಟ್ರಿ? ಸ್ವಂತ ಅಂದ್ರೆ ಬಾಡಿಗೆ ಉಂಟೆ ಕೇಳ್ತಾ ಇದ್ದಾಳೆ. ಭಾಗವತ್ರೆ,
ಎಂತ
ನಮಗೆ ಸ್ವಂತವೇ, ಬಾಡಿಗೆ ಇಲ್ಲ.
ಸ್ವಂತ ಅಡಿಗಿಲ್ಲಲ್ಲ?
ನಿಮಗುಂಟೆ?
ಇಲ್ಲಪ್ಪ.
ಇಲ್ಲಲ್ಲ, ನಮಗೂ ಇಲ್ಲ, ನಿಮಗೂ ಇಲ್ಲ.
ಎಂತದ್ದು ಕಾಯಂ ಸ್ವಂತ ಇತ್ತೀಚಿನ ಎಂತದ್ದು?
ಹಾಗಲ್ಲ, ಗೊತ್ತಾಗ್ಲಿ ಅಂತ ಹಾಗೆ ಹೇಳಿದ್ದಷ್ಟೇ. ನೀವು ಒಬ್ಬಳೇ ಮರೈತಿ ಹಿಟ್ ಮಾಡೋದು ಬೇಡ.
ಆ
ನೀವು ಬಾ ಬಾ ಬಾ. ಅವಳು ಜೋರಾಗುದು ಮಾರ್ರೆ, ಅವಳು ಮಾತ್ರ ಜೋರಾಗುದು ಅವಳು.
ಏನು ಏನು ನನ್ನ ನಂಬಿಕೆ ಮಾರ್ರೆ ನೀವು.
ನಾವು ಹಾಗೆ ಗಂಡ ಹೆಂಡತಿದ್ರೆ ಹಾಗೆ ನಾವು.
ಹ್ಮ್,
ಹೌದೇನೇ ರಂಗಿ?
ಯಾವುದು?
ಯಾಕೋ ಏನು ನಿನ್ನ ಕರೆದ ಮೇಲೆ ಒಂದು ನಾಲ್ಕು ಮಾತಾಡಬೇಕು ಅಂತ ಆಸೆ ನನಗೆ.
ಹಾ, ಹ್ಮ್, ಹೌದಾ? ಹಾ, ಮಾತಾಡಿ ಮಾತಾಡಿ.
ಹೌದೌದೌದು, ಕೆಲಸ ಎಷ್ಟೇ ಇರಲಿ ಮತ್ತೆ ಮಾಡ್ಬೋದು, ದೊಡ್ಡ ವಿಷಯ ಅಲ್ಲ.
ಹಾ, ಹ್ಮ್,
ಈಗ ನಮ್ಮಂತ ಜೋಡಿ ಎಲ್ಲೂ ಸಿಗುವುದಿಲ್ಲ.
ಯಾವ ಕೋಡಿಗೆ ಹೋದ್ರೂ ಸಿಗ್ಲಿಕ್ಕಿಲ್ಲ.
ಅಲ್ಲಿ ಹೋಗಿ ವಿಶ್ವ ವಿಶ್ವನ ಹೊಡಿಲಿ ಕಡೆಗೆಲ್ಲ ಮಾತಾಡ್ತೀನಿ. ಅದಲ್ಲ, ಅಂದ್ರೆ ಚಂದ ಜೋಡಿ ಅಂತೇಳಿ ನನಗೊಂದು ಅಭ್ಯಾಸ ನೋಡು, ನನಗೊಂದು ಆಸೆ ಅಂತ ಹೇಳಿದ್ರೆ, ನಾನು ಕಟ್ಟ ಅಭಿಮಾನಿ ಕಲೆಯ ಬಗ್ಗೆ.
ಹಾ, ಹಾಗೆ. ಯಾವುದು? ಹ್ಮ್, ಯಾ ಕಲೆಯ ಬಗ್ಗೆ.
ಅದು ಯಾವ ಕಲೆ?
ಯಾವ ಕಲೆ?
ಬೇರೆ ಕಲೆಯ ಬಗ್ಗೆ ಅಭಿಮಾನ ಇಲ್ಲಂತಲ್ಲ, ಹೆಚ್ಚಿನ ಅಭಿಮಾನ ಇರುವುದು ಯಾವ ಕಲೆ ಮೇಲೆ ಕೇಳಿದ್ರೆ ಯಕ್ಷಗಾನ ಕಲೆಯ ಮೇಲೆ.
ಹಾ ಹಾ, ಹೌದಾ?
ಅದು ನಮ್ಮವರಿಗಂತೂ ಬಹಳ ಉಂಟು, ಪ್ರಶ್ನೆ ಇಲ್ಲ.
ಒಳ್ಳೆಯದು. ಹಾ,
ಹೌದೌದು. ಹಾಗಾಗಿ ನನಗೊಂದು ಆಸೆ, ನನ್ನ ಜೀವಮಾನದಲ್ಲಿ ಏನಾದರೂ ಮಾಡಿ ಮುಂದಾದರೂ ಒಂದು ಮೂರ್ಖಾಸರಿ ಮಾಳ ಮಾಡಬೇಕು ಅಂತ ಮಾಡಿದ್ದೆ.
ಹ್ಮ್, ಹಾ ಹಾ,
ಛೀ, ಮಾತಾಡ್ತೇವೆ ಮಾರ್ರೆ ನೀವು.
ಅದೇ ಒಂದು ಕಾಸಿನ ಅಲ್ಲ, ಇದು ಮೂರು.
ಅದು ನೀವು ಮಾಡಿದ ಮೇಲೆ ಅದು ಮೂರು ಕಾಸಿನ ಮೇಳವೇ ಆಗುದು.
ಅದು ಅಲ್ವೇ, ಅದು ಯಾವುದು?
ಮತ್ತೆ ಅದು
ಮೂರು ತಾಸು.
ಅದೇ ಮೂರು ತಾಸಿನ ಅದಾರು ಮಾಡಬೇಕು ಅಂತಿತ್ತು.
ಮೂರು ತಾಸು. ಹೌದಾ?
ಹಾಗೆ ಮೇಳ ಮಾಡುವ ಯಜಮಾನಿಗೆ ಯಾವತ್ತು ಎಲ್ಲ ಗೊತ್ತಿರ್ಬೇಕು.
ಹಾ, ಹೌದಪ್ಪ.
ಹೌದು, ಪ್ರಸಂಗ ಹಿಡ್ತಬೇಕು, ಪದ್ಯ ಗೊತ್ತಿರಬೇಕು, ಹೆಜ್ಜೆ ಗೊತ್ತಿರಬೇಕು, ಭಾಗವತಿ ಗೊತ್ತಿರಬೇಕು, ವೇಷ ಮಾಡ್ಲಿಕ್ಕೆ ಗೊತ್ತಿರಬೇಕು.
ಹಾ, ಹೌದು, ಗೊತ್ತಿರ್ಬೇಕು. ಹೌದು, ಗೊತ್ತಿರ್ಬೇಕು, ಗೊತ್ತಿರ್ಬೇಕು.
ಯಾಕೆ?
ಯಾಕೆ?
ಒಬ್ಬ ವೇಷಧಾರಿ ಕೈ ಕೊಟ್ಟನಪ್ಪ, ನಮ್ಮದು ವೇಷ.
ಹಾ, ಹಾಗೆ ಹಾಗೆ.
ಒಬ್ಬರು ಭಾಗವತರು ಕೈ ಕೊಟ್ರಪ್ಪ, ನಮ್ಮದು ಪದ್ಯ.
ಹಾ, ಪದ್ಯ
ಒಬ್ಬರು ಚಂಡೆ, ನನ್ನ ದೊಡ್ಡ ಬಿಗಿ ಚಂಡೆ ಒಂದು ಕೈ ಕೊಟ್ರಪ್ಪ, ಅವತ್ತು ನಮ್ಮ ಚಂಡೆ. ನಾನು ಬಿಗಿ ಮೊದ್ಲಿಗಾರ ಐವತ್ತು ಕಲಿಸ್ತೆ ಯಜಮಾನಿಗೆ ಅಂತ ಹೇಳಿದ್ನಪ್ಪ, ಅವತ್ತು ನಮ್ಮ ಮೊದ್ಲಿ ಕಲಿಸ್ತೆ ಬಿಡಿ. ಅದೇ ಕಲ್ತ್ಕೊಳ್ಬೇಕು ಅಂತ.
ಹಾಗೆ.
ಹಾಗೆ ಆ ಕಲಿಬೇಕು ಅಂತೇಳಿ ಅಭ್ಯಾಸ ಮಾಡ್ತಿದ್ದವ ನಾವು.
ಹಾ,
ಇನ್ನು ನೋಡಿದಾಗ ಒಂದೆರಡು ಪದ್ಯ ಹೇಳಬೇಕು ಅನಿಸ್ತಾ ಉಂಟು.
ಪದ್ಯವಾ?
ಹೌದು, ಎಲ್ಲ ಪದ್ಯ ಇಲ್ಲ, ಯಕ್ಷಗಾನ ಪದ್ಯ ಮಾತ್ರ.
ಹಾ ಹಾ, ಹೇಳಿ ಹೇಳಿ ಹೇಳಿ. ಹಾ,
ಆಚಾರ್ಯ, ಇದು ಬೇಕಾ ಶ್ರುತಿ?
ಆ ಬೇಡ, ಶ್ರುತಿ ಬೇಡ, ಆ ಪೀ ಪಟ್ಟಿಗೆ ಬೇಡ, ಯಾವುದು ಬೇಡ.
ಪೀಪೆಟ್ಗಿ.
ನಮ್ದು ಅಷ್ಟು ಒಳ್ಳೆ ಶ್ರುತಿ ನಮ್ದು. ನಮ್ಮ
ಅಂತ ಕೋಮಲ ಸ್ವರಕ್ಕೆ ಯಾಕೆ?
ಅಯ್ಯೋ, ನಮಗೆ ಹೊರಗುದಿಲ್ಲ ಅಂತ. ನಮ್ಮ ಕೋಮಲ ಸ್ವರ ಅಂತ ಹೇಳಿದ್ರೆ ಅಂತ ಸ್ವರ.
ಬರ್ಲಿ ನೋಡ.
ಏನೋ ಮಾಡಲಿ ನಾನು ಪಾಂಡವರ ಕೋಳಿ ಪಡೆ.
ಆಚಾರ್ಯ, ಸಾಹಿತ್ಯ ತಪ್ಪಲ್ಲ.
ಯಾಕೆ
ಏನ ಮಾಡಲಿ ನಾನು ಪಾಂಡವರ ಸೋಲಿಪಡೆ.
ಕೋಳಿ ಪಡೆ ಅದ?
ಇವರು ಇಷ್ಟೊಳಗೆ ಸೋಲಿಪಡಿ ಸುದ್ದಿ ಎಲ್ಲ ಹೇಳ್ತಾರಲ್ಲ ಮರ ಏನು?
ಅಲ್ಲ, ಯಾರು ಭಾಗವತರ ಕೋಳಿ ಪಡಿ ಅಂದ್ರೆ ಮರೆಯ? ಓ, ನಾ ದೂರದಲ್ಲಿದ್ನಲ್ಲ, ನಂಗೆ ಸೋಲಿ ಪಡೆ ಹೇಳೋದು ಕೋಳಿ ಪಡೆ ಆಯ್ತು. ಹಾ ಹಾ. ಏನ ಮಾಡಲಿ ನಾನು ಪಾಂಡವರ ಸೋಲಿ ಪಡೆ, ದಾನವಂತಕವಗೆ ಸಾರಥಿಯಾಗಿಯಲು ಬಲರಾಮನಿಯನೆಂದು ಯಾಕಲ್ಲ?
ಇದು ಬಲವ.
ಇದು ಬೇಡ, ಬೇರೆ ಹೇಳ್ತೇನೆ. ಕೋಮಲಾಂಗಿ ಕೇಳೆ ಗಜ ಬಜ ಗಾಮಿನಿ ಪಾಂಚೋಲೆ, ಸಮುಖ ಕುರುಬು ಕಾಂತನ ನಿಲಯಕ್ಕೆ ಸ್ವಾಮಿಯ ಸಂದನು ಧರ್ಮಕ್ಕೆ ಕಳುಚಿದ್ದ. ಕೋಮಲಾಂಗಿ ಕೇಳೆ ತ್ವಾಂ ತತ್ವ.
ಅಲ್ಲ, ಹೋಯ್ ಹೋಯ್ ಆಚಾರ, ಹೀಗೆ ಪದ ಹೇಳ್ರೆ ಒಂದಲ್ಲ ಒಂದು ದಿನ ನಿಮ್ಮ ಸಂದು ಕಳ್ಸೋದು ಖಂಡಿತ.
ಯಾಕೆ ಯಾಕೆ ಯಾವುದು?
ಸಾಹಿತ್ಯ ಅಷ್ಟು ತಪ್ಪಾಯ್ತಲ್ಲ. ಕೋಮಲಾಂಗಿ ಕೇಳಿ ಮದಗಜ ಗಾಮಿನಿ ಪಾಂಚಾಲೆ ಕಾಮುಕ ಕುರು ಭೂಕಾಂತನ ನಿಲಯಕ್ಕೆ ಸ್ವಾಮಿಯ ಸಂಧಿಗೆ ಧರ್ಮಜ ಕಳುಹುವ.
ಹಾ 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 ಅದು ಗಜ ಗಜ ಪಾಂಚಾಲಿ ಅಲ್ಲ ಅಲ್ಲ, ಆ ದಿವಸ ಭಾಗವತರು ಹಾಗೆ ಹೇಳಿದ್ರು. ಹೋಯ್, ಅಂದ್ರೆ ಹಳೆಯವರು ಯಾರು ಶ್ರೀವೇಶ ಮಾಡ್ಕೊಂಡು ಬಂದಿದ್ರು ಆ ದಿವಸ, ಅವ್ನು ನೋಡ್ಕೊಂಡು ಹೇಳಿದ್ರು. ಕೋಮಲಾಗಿ ಕೇಳೆ ಗಜ ಬುದ್ಧ ಗಾಮಿನಿ ಪಂಚೋಲಿ ಆಯ್ತು ನನಗೆ. ಏನೇ ಇರಲಿ ಬಿಡು, ಅದು ಬೇಡ. ಗಂಜಿ ಪೇಟೆಲೆ ಸೀತೆ ಮಿಥಿಲೆ.
ಕುಲಜಾತೆ.
ಹೋಯ್ ಹೋಯ್, ಅಂಜ ಬೇಡಲ ಸೀತೆ ಮಿಥಿಲೇಂದ್ರ ಕುಲಜಾತೆ, ಗಂಜಿ ಅಲ್ಲ.
ಇಲ್ಲ ಭಾಗವತ, ನಾ ಸರಿ ಕೇಳಿದ್ದೆ, ಅವ್ರು ಗಂಜಿ ಬೇಡಲ್ಲ ಅಂತಲೇ ಹೇಳಿದ್ದು.
ಎಂತ ಹೇಗೆ?
ಯಾಕೆ ಅಂದ್ರೆ ಈ ಕಾಡಲ್ಲಿರುವ ಸನ್ನಿವೇಶದಲ್ಲಿ ಬಂದಂತ ಪದ್ಯ ಅದು.
ಹಾಂ, ಹೌದೌದು, ವನಕ್ಕೆ ಹೋದಾಗ ಹ್ಞೂ
ರಾಮ ಸೀತೆ ಕಾಡಿಗೆ ಹೋದಾಗ, ವನಕ್ಕೆ ಹೋದಾಗ ದಿವಸ ಈ ಸೀತೆ ಏನು ಮಾಡ್ತಿದ್ಲು ಕೇಳಿದ್ರೆ, ಅಕ್ಕಿ ಇಲ್ಲಲ್ಲ, ಎಲ್ಲ ಈ ಗೆಡ್ಡೆ ಗೆಣಸೆಲ್ಲ ತಂದ್ಕೊಂಡು ಅದನ್ನು ಗಂಜಿ ಮಾಡಿ ಹಾಕ್ತಿದ್ಲು.
ಏನು ಮಾಡ್ತಿದ್ದೆ? ಹೌದೌದು,
ಆ ಬಿದಿರಕ್ಕಿ ಗಂಜಲೆ ಮಾಡಿ ಹಾಕ್ತಿದ್ಲು. ದಿವಸ ಈ ರಾವಣಿ ತಿನ್ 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 ಸಾಕಾಗೋಯ್ತು.
ಹಾಂ ಹಾಂ
ಅದಕ್ಕೆ ಮತ್ತೊಂದಿಟ್ಲ, ಗಂಜಿ ಬೇಡೆಲೆ ಸೀತೆ ಮಿಥಿಲೇಂದ್ರ ಕುಲಜಾತೆ ಹೀಗೆ ಹೇಳಿದ್ಲು.
ಹೌದಾ?
ನರಿಯರ ದೆಸೆಗಾಗಿ ನಾಯಿ ನೆಕ್ಕಿದ್ದಲ್ಲ ಬಲೆ.
ಹೋಯ್ ಹಾಗಲ್ಲ, ನಾರಿಯರ ದೆಸೆಗಾಗಿ ನಾನಕ್ಕುದಲ್ ಅಬಲೆ.
ನಾ ಸರಿ, ಇದು ಮಾತ್ರ ಸರಿ ಕೇಳಿದ್ದೆ ಭಾಗವತ್ರೆ.
ಹಾಂ
ಆವತ್ ಭಾಗವತ್ ಹೇಳದ್ದು ಹೀಗೆ, ನಾರಿಯರ ದೆಸೆಗಾಗಿ ನಾಯಿ ನೆಕ್ಕಿದ್ದಲ್ಲ ಬಲೆ, ನಾಯಿ ನೆಕ್ಕಿದ್ದಲ್ಲ ಬಲೆ.
ಹಾಂ ಹೌದಾ?
ಹಾಗೆ ಹೇಳಿದ ಮೇಲೆ ನಾವು ಒಳಗಡೆ ಹೋದ್ವಿ.
ಹಾಂ ಹಾಂ,
ಅಲ್ಲಿ ಕೇಳಿದೆ ಒಳಗಡೆ ಉಂಟಲ್ಲ, ಅಲ್ಲ ನಿಮ್ಮ ಭಾಗವತರು ಅಷ್ಟು ಒಳ್ಳೆ ಭಾಗವತರು ಮಾರ್ಯಾರೆ, ಮೊನ್ನೆ ಆಟಕ್ಕೆ ಬಂದಾಗ ಒಳ್ಳೆ ಪದ್ಯ ಹೇಳಿದ್ರು, ಇವತ್ತು ನಾಯಿ ನೆಕ್ಕಿದ್ದಲ್ಲ ನಾಯಿ ನೆಕ್ಕಿದ್ದಲ್ಲ ಅಂತ ಹೇಳ್ತಾರಲ್ಲ, ಇದು ಯಾಕೆ ಹೇಳಿದ್ರು ಕೇಳಿದೆ.
ನಿಮ್ಗೆ ಸ್ವಲ್ಪ ಪುರಾಣ ಜ್ಞಾನ ಉಂಟಲ್ಲ, ಹೇಗೆ? ಹ್ಞೂ ಹಾಂ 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 ಹಾಂ
ಆಗ ಒಬ್ಬ ಹುಡುಗ ಹೇಳಿದ್ದು, ಅದು ವಿಷಯ ನಿಮ್ಗೆ ಗೊತ್ತಿಲ್ಲ, ಭಾಗವತರು ಊಟ ಮಾಡಬೇಕು ಅಂತ ತಂದಿಟ್ಟಿದ್ರು ಬುತ್ತಿಯನ್ನ.
ಹಾಂ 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 ಹಾಂ
ಅವರು ಪದ್ಯಕ್ಕೆ ಹೋಗುವಾಗ ಊಟ ಮಾಡಿಕೊಂಡು ಹೋಗುದು ದಿವಸ ಮಧ್ಯರಾತ್ರಿ ಮೇಲೆ.
ಹಾಂ ಹಾಂ ಹಾಂ
ಅದೇನಾಗಿದೆ ಕೇಳಿದ್ರೆ ತಂದಿಟ್ಟಿದ್ರ, ಅದನ್ನ ನಾಯಿ ತಿನ್ಕೊಂಡು ಹೋಗಿದೆ.
ಹಾಂ ಹಾಂ.
ಅದು ಕಂಡದ್ದು ಯಾರು ಕೇಳಿದ್ರೆ ಈ ಪೀ ಪೆಟ್ಟಿಗೆ ಬಾರಿಸ್ತಲ್ಲ ಅವ.